ಅತುಲ್ ಸುಭಾಷ್ ಕೇಸ್ ಹೇಳೋದಂದ್ರೆ ಅನ್ನೋದು ತುಂಬಾ ದೊಡ್ಡ ವಿಷಯ. ಒಬ್ಬ ವ್ಯಕ್ತಿ ತನ್ನ ಪ್ರಾಣ ಕಳ್ಕೊಳ್ಳೋದು ಅಂತಂದ್ರೆ ಸಾಮಾನ್ಯ ಇದಲ್ಲ. ಲಾಸ್ ಎಲ್ಲ ಒಂದ್ ಕಡೆ ಇರ್ಲಿ, ಸೂ ಅನ್ನೋದೇನಿದೆ ಇದು ಯಾವತ್ತೂ ಯಾರೂ ಮಾಡ್ಕೊಳ್ಳೋ ಅಂಥದ್ದಲ್ಲ, ಮಾಡಬಾರ್ದು. ಸೂಸ್ ಎಂಥದೇ ಪರಿಸ್ಥಿತಿ ಇರ್ಲಿ ಅದನ್ನ ನೀವು ಫೈಟ್ ಮಾಡೋದಕ್ಕೆ ನೋಡ್ಬೇಕೇ ಹೊರತು ಸೂ ಯಾವತ್ತೂ ಆನ್ಸರ್ ಆಗೋದಿಲ್ಲ. ಇದು ಸೊಲ್ಯೂಷನ್ನೇ ಅಲ್ಲ. ಇದು ಪ್ರತಿಯೊಬ್ಬರಿಗೂ, ಹುಡುಗ ಆಗಿರ್ಲಿ ಹುಡುಗಿ ಆಗಿರ್ಲಿ, ನೀವು ಎಂಥದೇ ಪರಿಸ್ಥಿತಿಯಲ್ಲಿರ್ಲಿ ಅದನ್ನ ಫೈಟ್ ಮಾಡಿ. ನಿಮಗೆ ಬೆಂಗಳೂರು ನ್ಯಾಯ ಕೋರ್ಟ್ ಏನಿದೆ ಇದ್ರ ಮೇಲೆ ನಂಬಿಕೆ ಇದೆ. ಆ್ಯಂಡ್ ಇನ್ನೊಂದು, ನಾವು ಕೋರ್ಟ್ ಮೇಲೆ ನಂಬಿಕೆ ಇಡಲೇಬೇಕು. ಯಾಕಂದ್ರೆ ಇನ್ನೇನಿದೆ ನಿಮ್ಮ ಹತ್ರ ದಾರಿ? ನೀವು ಲಾ ಮೇಲೆ, ಕಾನೂನು ಮೇಲೆ ನೀವು ನಂಬಿಕೆ ಇಡಲೇಬೇಕು. ನಂಬಿಕೆ ಇಟ್ಟು ಹೋರಾಡಿದಿದ್ರೆ ಅವರಿಗೆ ಒಂದು ನ್ಯಾಯ ಆಗಲಿ, ಅವರು ಸೊಸೈಟಿಗೆ ಒಂದು ಎಕ್ಸಾಂಪಲ್ ಸೆಟ್ ಮಾಡಬಹುದಿತ್ತು. ಈಗಲೂ ಅವ್ರ ಸೊಸೈಟಿಯಲ್ಲಿ ಒಂದು ಸಂಚಲನ ಮೂಡಿಸಿದ್ದಾರೆ, ಬಟ್ ಅದಲ್ಲದೆ ಒಂದು ಪಾಸಿಟಿವ್ ಆಗಿ ಅವರ ಒಂದು ಇಂಪ್ಯಾಕ್ಟ್ನ ಕೊಡಬಹುದಿತ್ತು. ಸೊ ಹೌದು, ಹುಡುಗಿರ್ ಪರವಾಗಿ ನ್ಯಾಯ ಇದೆ. ಇದು ಯಾಕಿದೆ ಅನ್ನೋದಕ್ಕೂ ಕಾರಣ ಇದೆ. ಯಾಕಂದ್ರೆ ನಾವು ಸೊಸೈಟಿಯಲ್ಲಿ ನಮ್ಮ ಲಾಸ್ ಏನಿದೆ ಇವತ್ತಿನ ಬರ್ದಿರೋ ಲಾ ಅಲ್ಲ ಇದು, ರೈಟ್? ಸೊ ನಮ್ ಯಾವುದೇ ಲಾ ನೀವು ನೋಡಿ, ಇದು ಇವಾಗ ಹೊಸದಾಗಿ ಬರ್ದಿರೋದಲ್ಲ, ವರ್ಷಗಳಿಂದ ಇದೆ. ನಮ್ ಏಯ್ಟೀನ್ ಸಿಕ್ಸ್ಟಿಯಲ್ಲಿ ಫ್ರೇಮ್ ಆಗಿರೋದು ನಮ್ಮ I P C. So ಅದನ್ನ ಈಗ ನಾವು ಬದಲಾಯಿಸಿದ್ವಿ. ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ನಮ್ಮ ಹೊಸ ಕಾನೂನುಗಳು ಬಂದಿರೋದು. ಹಾಗಂತ ಹೊಸ ಕಾನೂನಲ್ಲಿ ತುಂಬಾ ಏನಾದ್ರೂ ಚೇಂಜಸ್ ತಂದ್ವಾ? ಅದು ಇಲ್ಲ. ಏನು ಚೇಂಜ್ ತುಂಬಾ ರಿಮಾರ್ಕಬಲ್? ಜೆಂಡರ್ ನ್ಯೂಟ್ರಲ್ ಲಾಸ್ ಬೇಕು ಅಂತ ಹೇಳ್ತೀವಿ. ಅಂತಂದ್ರೆ ಹುಡುಗಿ ಆಗ್ಲಿ ಹುಡುಗ ಆಗಿರ್ಲಿ ಒಂದೇ ರೀತಿ ಕಾನೂನು ನಡಿಬೇಕು ಅನ್ನೋದು ಹೇಳ್ತೀವಿ. ಬಟ್ ಆ ತರ ಹೊಸ ಲಾ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ರು, ಬರ್ಲಿಲ್ಲ. ಸೊ ತುಂಬಾ ಹೇಳುವಂತ ರಿಮಾರ್ಕಬಲ್ ಚೇಂಜಸ್ ಇಲ್ಲ. ಹುಡುಗಿರ್ ಪರವಾಗಿ ನ್ಯಾಯ ಈಗ್ಲೂ ಇದೆ. ನಾನು ನಿಮಗೆ ಎಕ್ಸಾಂಪಲ್ ಕೊಡ್ತೀನಿ. ಬಟ್ ಬಿಫೋರ್ that, ಈ ನ್ಯಾಯ ಅನ್ನೋದು ನಮ್ಮ ಸೊಸೈಟಿನ ನೀವು ನೋಡೋದಾದ್ರೆ ಸೊಸೈಟಿ ಒಂದು ಡೈನಾಮಿಕ್ ಸೊಸೈಟಿ, ಲಾ ಕೂಡ ಒಂದು ಡೈನಾಮಿಕ್ ಇನ್ ನೇಚರ್. ಡೈನಾಮಿಕ್ ಅಂದ್ರೆ ಅದು ಬದಲಾಗ್ತಾನೇ ಇರತ್ತೆ, ದಿನ ದಿನ ಬದಲಾಗ್ತಿರತ್ತೆ. ಸೊಸೈಟಿ ದಿನ ದಿನ ಬದಲಾಗ್ತಾನೆ ಇರತ್ತೆ, ನಾವು ಬೆಳಿತಾನೆ ಇರ್ತೀವಿ. ನಮ್ಮ I T ಆಗ್ಲಿ, ನಮ್ಮ ಪ್ರೋಗ್ರೆಸ್ ಟೆಕ್ನಾಲಜಿ ಆಗ್ಲಿ, ನಾವು ಬೆಳಿತಾನೆ ಇರ್ತೀವಿ. ಸೊಸೈಟಿ ಬೆಳಿತಾನೆ ಇರ್ಬೇ I mean society ಬೆಳಿತಿರೋದ್ರ ಜೊತೆಗೆ ಲಾ ಬೆಳಿಬೇಕಾಗತ್ತೆ. ಏನಕ್ಕೆ ಅಂತಂದ್ರೆ ಸೊಸೈಟಿ ಬೆಳಿತಿರೋ ಹಂಗೆ ಒಂದೊಂದು ಪ್ರಾಬ್ಲಮ್ ಅಡ್ರೆಸ್ ಆಗ್ತಾನೆ ಇರತ್ತೆ. ಇವಾಗ ನಮ್ಮ ಹತ್ರ ಇವತ್ತಿನ ಡೇಟ್ ಅಲ್ಲಿ ನೀವು ಪ್ರಾಬ್ಲಮ್ಸ್ ಅಂತ ನೋಡೋದಾದ್ರೆ ಅದಕ್ಕೆ ಲಾ ಇಲ್ಲ. ಯಾವುದು? ಈ ಸೈಬರ್ ಕ್ರೈಮ್ ನೀವು ನೋಡ್ಬೋದು, ಡಿಜಿಟಲ್ ಅರೆಸ್ಟ್ ಆಗ್ತಿದೆ, ದುಡ್ಡು ಕಳ್ಕೊಳ್ತಿದ್ದಾರೆ ಜನ ಫೋನ್ ಮಾಡಿ.
ಹೌದು.
ನಮ್ ಹೊಸ ಕಾಲರ್ ಟ್ಯೂನೇ ಬಂದ್ಬಿಡ್ತು ಈಗ, ಗೌರ್ಮೆಂಟ್ ಒಂದು ಇನಿಷಿಯೇಟಿವ್ ತಗೊಂಡಿದೆ.
ಹೌದೌದು.
ಸೊ ಇದೆಲ್ಲ ಯಾಕೆ ಬರ್ತದೆ? ಸೈಬರ್ ಕ್ರೈಮ್ ಲಾ ಇಲ್ಲ ಅಡ್ರೆಸ್ ಮಾಡೋದಕ್ಕೆ ಎಕ್ಸಾಕ್ಟ್ ಆಗಿ. ಆ ದುಡ್ಡನ್ನ ವಾಪಸ್ ಹೇಗೆ ತರಿಸೋದು ನಮ್ಮ ಅಕೌಂಟಿಗೆ? ಯಾಕಂದ್ರೆ ಆ ಸೈಬರ್ ಕ್ರೈಮ್ ಆಗ್ಲಿ ಈಗ ಹೊಸದಾಗಿ ನಾವು ಲೂಪ್ ಹೋಲ್ಸ್ ಎಲ್ಲಾ ಕಡೆ ಹುಡ್ಕೊಳ್ತೀವಿ ಅಂಡ್ ಈ ಹೊಸ ಕ್ರೈಮ್ ಸ್ಟಾರ್ಟ್ ಆಗುತ್ತೆ. ಸೊ ಇದಾಗಿರಬಹುದು. ನಿಮ್ಮ ಗಿಗ್ ಎಕಾನಮಿಗೆ ಕರ್ನಾಟಕದಲ್ಲಿ ಈಗ ಗಿಗ್ ಎಕಾನಮಿ ಝೊಮ್ಯಾಟೊಗೆ, ಸ್ವಿಗ್ಗಿಗೆ ಅಂತ ಕೆಲಸ ಮಾಡ್ತಿರೋಂಥವ್ರು ಕೆಲ್ಸದಲ್ಲಿದ್ದಾರಾ ಅಂತಂದ್ರೆ ಇಲ್ಲ, ಅವ್ರಿಗೆ ಕಮಿಷನ್ ಅಷ್ಟೇ ಸಿಗ್ತಿರೋದು.
ಹೌದು.
ಬಟ್ ಇವರನ್ನ ರೆಗ್ಯುಲೇಟ್ ಮಾಡೋದಕ್ಕೆ ಒಂದು ಕಾನೂನು ಇದೆಯಾ? ಇಲ್ಲ. ಹೇಗ್ ರೆಗ್ಯುಲೇಟ್ ಮಾಡ್ತೀರಿ? ಯಾವ ಕಾನೂನು ಅಡಿಯಲ್ಲಿ ರೆಗ್ಯುಲೇಟ್ ಮಾಡ್ತೀರಿ? ಗಿಗ್ ಎಕಾನಮಿ ವರ್ಕರ್ಸ್ಗೆ ಅಂತ ಹೊಸ ಒಂದು ಆರ್ಡಿನೆನ್ಸ್ ಪಾಸ್ ಆಗ್ತಿದೆ. ಸೊ ಕರ್ನಾಟಕ ಇನಿಷಿಯೇಟಿವ್ ತಗೊಂಡಿದೆ, ಒಂದು ಒಳ್ಳೆ ವಿಚಾರ ಅದು. ಇದಲ್ಲದೆ ಆನ್ಲೈನ್ ಅಲ್ಲಿ ನಿಮ್ಗೆ ಅಪ್ಲಿಕೇಶನ್ ಮುಖಾಂತರ ಲೋನ್ ಎಲ್ಲ ಕೊಡ್ತಾರೆ.
ಹ್ಮ್ ಹೌದು, ಆನ್ಲೈನ್.
ಲೋನ್ ತಗೊಳ್ತೀರಿ ಅಂಡ್ ಆ ಲೋನ್ ಡಿ ನೀವು ಕಟ್ಟೋದಕ್ಕಾಗೋದಿಲ್ಲ, ಹೆವಿ ಇಂಟ್ರೆಸ್ಟ್ ರೇಟ್ ಹಾಕಿ ನಿಮ್ಮನ್ನ ವಸೂಲಿ ಮಾಡ್ಕೊಳ್ಳೋದಕ್ಕೆ ನಾನಾ ಪ್ರಯತ್ನ ಮಾಡ್ತಾರೆ.
ಇಂಟ್ರೆಸ್ಟ್.
ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಎಲ್ಲ ಕಡೆ ಫೋನ್ ಮಾಡಿ ಹೆರಾಸ್ಮೆಂಟ್ ಮಾಡ್ತಾರೆ ಆ ದುಡ್ಡನ್ನ ವಸೂಲಿ ಮಾಡೋದಕ್ಕೆ. ಇದರ ಬಗ್ಗೆನೂ ಕರ್ನಾಟಕದಲ್ಲಿ ಹೊಸ ಆರ್ಡಿನೆನ್ಸ್ ಬರ್ತದೆ. ಸೊ ಅಗೇನ್ ಅದು ಒಂದು ಅಪ್ರಿಷಿಯೇಟಿವ್ ಸ್ಟೆಪ್. ಇದು ಯಾಕೆ ಬರ್ತದೆ? ಸೊಸೈಟಿ ಡೆವಲಪ್ ಆಗ್ತಿರೋ ಹಾಗೆ ಹೊಸ ಹೊಸ ಚಾಲೆಂಜಸ್, ಆ ಹೊಸ ಚಾಲೆಂಜಸ್ನ ಮೀಟ್ ಮಾಡೋದಕ್ಕೆ ನಮ್ಮ ಲಾ ಮೇಕರ್ಸ್ ಹೊಸ ಲಾ ತರ್ಬೇಕು, ತರ್ತಿದ್ದಾರೆ. ಅದೇ ರೀತಿ ಸುಭಾಷ್ ಕೇಸ್ ಏನಿದೆ ಅಲ್ಲೂ ಸಹ ಹುಡುಗಿರ್ ಪರವಾಗಿ ಲಾ ಇದೆ. ಸಿನ್ಸ್ ನಾವು ವರ್ಷಗಳಿಂದ ನಮ್ಮ ಸೊಸೈಟಿ ಪೇಟ್ರಿಯಾರ್ಕಿಕಲ್ ಸೊಸೈಟಿ ಅಂತಂದ್ರೆ ಆ ತನ್ ಏನು ಪುರುಷರ ಇದ್ರಲ್ಲೇನೆ ನಡೀತಿರೋದು.
ಪುರುಷ ಸಂಘ.
ಹುಡುಗ ಕೆಲ್ಸಕ್ಕೆ ಹೋಗ್ತಾನೆ, ಹುಡುಗ ದುಡ್ಕೊಂಡ್ ಬರ್ತಾನೆ, ಹುಡುಗಿ ಮನೆಯಲ್ಲೇ ಇರ್ಬೇಕು, ಅಡ್ಗೆ ಮಾಡ ಹಾಕ್ಬೇಕು, ಈ ತರ ಒಂದು ನಡೀತಿದ್ದಂತ ಕಾಲದಲ್ಲಿ ಬಂದಂತ ಲಾ.
ಹ್ಮ್. ಹ್ಮ್.
ಇವತ್ತು ಆ ತರ ಇದೆಯಾ? ಇಲ್ಲ. ಹುಡುಗಿರು ಈಕ್ವಲ್ ಆಗಿ ಓದಿದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಇನ್ನು ಒಳ್ಳೆ ಒಳ್ಳೆ ಕೆಲಸದಲ್ಲಿದ್ದಾರೆ.
ಹೌದು.
ಅಂಡ್ ಈಗ ಇವರು ಸಮಾಜದಲ್ಲಿ ಈಕ್ವಾಲಿಟಿ ಅಂತ ಬರ್ತಿದೆ, ಈಕ್ವಲ್ ಆಗಿ ನಾವು ಇದ್ದೀವಿ ಅಂತ ಹೇಳಿ ಓದಿ ಅವರನ್ನು ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಹುಡುಗರು ಸಮವಾಗಿದ್ದಾರೆ ಅಂತಂದಾಗ ಲಾ ಹೊಸ ಚಾಲೆಂಜಸ್ ರೇಸ್ ಆಗೋದು ಸಹಜ.
ಹೌದು. ಹ್ಮ್. ಹ್ಮ್.
ಯಾಕಂದ್ರೆ ಮೊದ್ಲೇನಾಗಿತ್ತು, ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅಂತ ಇರ್ಲಿಲ್ಲ ಹುಡುಗಿ ಹತ್ರ, ಹುಡುಗರ ಹತ್ರ ಮಾತ್ರ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇತ್ತು.
ಹೌದು. ಹ್ಮ್.
ಸೊ ಅವ್ ಆವಾಗ ದುಡ್ಡಿನ ಬಗ್ಗೆ ಏನೇ ಒಂದು ನಿರ್ಧಾರ ತಗೋಬೇಕು ಅಂತಂದ್ರೆ ಮನೆಯಲ್ಲಿ ತಂದೆನೆ ತಗೊಳ್ತಿದ್ರು. ಇವತ್ತು ಹುಡುಗಿರ ಹತ್ರನೂ ದುಡ್ಡಿದೆ, ಅವ್ರ ದುಡ್ಡು ಬಗ್ಗೆ ಅವರು ಡಿಸಿಷನ್ ತಗೊಳ್ಳೋ ಅಂತ ಅಧಿಕಾರ ಅವ್ರ ಹತ್ರ ಬರುತ್ತೆ.
ಅವರು ಕೆಲಸಕ್ಕೆ ಹೋಗ್ತಾರೆ. ಹ್ಮ್. ಹ್ಮ್.
ಸೊ ಈ ತರ ಆದಾಗ ಕೆಲವೊಂದು ವಿಚಾರದಲ್ಲಿ ನಾವು ಆ, ಸರಿ ಹುಡುಗಿರು ಆಚೆ ಹೋಗಿ ಕೆಲಸ ಮಾಡ್ತಾರೆ, ಹುಡುಗರು ಸಹ ಆವಾಗ ಅವರಲ್ಲೂ ಒಂದು ಶಿಫ್ಟ್ ಬರ್ಬೇಕಲ್ಲ. ನಾವು ಅದೇ ಮೈಂಡ್ ಸೆಟ್ ಅಲ್ಲೇ ಇರ್ತೀವಿ ಅಂತಂದ್ರೆ ಆಗೋದಿಲ್ಲ. ನೀವೀಗ ಓಕೆ ಫ್ಯಾಮಿಲಿಯಲ್ಲಿ ಮನೆಯಲ್ಲಿ ಅವರಿಗೆ ಸ್ವಲ್ಪ ಕಿಚನ್ ಅಲ್ಲಾಗ್ಲಿ ಈ ಕೆಲಸ ಮಾಡೋದ್ರಲ್ಲಿ ಹೆಲ್ಪ್ ಮಾಡಿ, ಇಲ್ಲ ಇಬ್ರು ದುಡಿತೀರಿ, ಒಬ್ರು ಕುಕ್ಕನ್ನ ಇಟ್ಕೊಳ್ಳಿ ಅಡ್ಗೆ ಮಾಡೋರನ್ನ, ಈ ತರ ನೀವು ಅಡ್ಜಸ್ಟ್ ಮಾಡ್ಕೋಬೇಕು, ರೈಟ್?
ಹೌದು.
ದುಡಿಯೋ ಹೆಂಡತಿ ಮಾತ್ರ ಬೇಕು, ಆದ್ರೆ <laughs> ಮತ್ತೆ ಡಿಸಿಷನ್ ಅಂತ ಎಲ್ಲ ಬಂದಾಗ ನಿಮ್ದೇ ಆಗಿರ್ಬೇಕು. ಇದು ಹೇಗ್ ನಡೆಯತ್ತೆ?
ಹ್ಮ್.
ನೀವು ಸಮಾನತೆ, ಈಕ್ವಾಲಿಟಿ ಅಂತ ಮಾತನಾಡ್ತೀರಿ ಅಂತಂದಾಗ ಎಲ್ಲಾದ್ರಲ್ಲೂ ಈಕ್ವಲ್ ಮಾತನಾಡ್ಬೇಕು. ಅಗೇನ್ ಇಲ್ಲಿ ಹುಡುಗರದೇ ಪ್ರಾಬ್ಲಮ್ ಅಲ್ಲ, ಇಲ್ಲಿ ಹುಡುಗಿರ್ದು ಪ್ರಾಬ್ಲಮ್ ಬರುತ್ತೆ. ನಾವು ಫೆಮಿನಿಸಮ್, ನಾವು ಫೆಮಿನಿಸ್ಟ್ ಅಂತ ಎಲ್ಲ ಹೇಳ್ತೀವಿ.
ಹ್ಮ್.
ಫೆಮಿನಿಸ್ಟ್ ಅಂತ ಅಂದಿದ ತಕ್ಷಣ ಅದನ್ನ ಫ್ಯಾನ್ಸಿಯಾಗಿ ನೋಡ್ತಿದ್ದಾರೆ ಹೊರತು ಫೆಮಿನಿಸ್ಟ್ಗೆ ರಿಯಲ್ ಅರ್ಥ ಏನು? ನಾವು ಈಕ್ವಾಲಿಟಿ ಕ್ರಿಯೇಟ್ ಮಾಡೋದು ನಮಗೆ ಫೆಮಿನಿಸ್ಟ್ನ ರಿಯಲ್ ಅರ್ಥ. ಸೊ ನಾವು ಬೆಳಿಬೇಕು, ಹುಡುಗರು ಸಮಾನವಾಗಿ ಸೊಸೈಟಿಯಲ್ಲಿ ನಮ್ದೊಂದು ಹೆಸರಿರ್ಬೇಕು, ನಮ್ದೊಂದು ನಾವು ಇಂಡಿಪೆಂಡೆಂಟ್ ಆಗಿ ಗ್ರೋ ಆಗ್ಬೇಕು ಅನ್ನೋದು. ಅದಕ್ಕೆ ನೀವು ಹೋರಾಡಿ, ಅಲ್ಲಿ ನೀವು ಫೆಮಿನಿಸಮ್ ಅಂತ ಅನ್ನಿ, ಕರೆಕ್ಟ್. ಬಟ್ ಇವ್ರಿಗಿಂತ ಮೀರಿ ಇಲ್ಲ ಅಂತಂದ್ರೆ ಆ ಯಾರಿಗ್ ಬೇಕು ಆ ಫೆಮಿನಿಸಮ್ ಅಂತಂದ್ರೆ ನಾವ್ ಇವ್ರ ಮೇಲೆ ಅತ್ಯಾಚಾರ ಮಾಡೋದು.
ಹ್ಮ್.
ಇಷ್ಟು ವರ್ಷ ಇವ್ರು ನಮ್ಮ ಮೇಲೆ ಅತ್ಯಾಚಾರ ಮಾಡಿದಾರಲ್ಲ ಪೇಟ್ರಿಯಾರ್ಕಿ ಅಂತ, ಸೊ ನಾವ್ ಸೇಡ್ ತೀರ್ಸ್ಕೊಳ್ಳೋಣ, ಇವ್ರ ಮೇಲೆ ಅತ್ಯಾಚಾರ ಮಾಡೋಣ, ಇದು ಫೆಮಿನಿಸಮ್ ಆಗೋದಿಲ್ಲ.
ಹ್ಮ್. ಸೇಡ್ ಸೇಡ್ ತೀರಿಸ್ಕೊಳ್ಳೋ ಥರ. ಹ್ಮ್. ಹ್ಮ್. ಹ್ಮ್.
ಫೆಮಿನಿಸಮ್ ಈಕ್ವಲ್ ರೆಸ್ಪಾನ್ಸಿಬಿಲಿಟಿ, ರೆಸ್ಪಾನ್ಸಿಬಿಲಿಟಿನ ಅಡ್ರೆಸ್ ಮಾಡ್ತಿಲ್ಲ ಜನ.
ನಾವು ದ್ವೇಷ ಸೇಡ್ ತೀರ್ಸ್ಕೊಳ್ಳೋದು, ರಿವೆಂಜಸ್ ಆಗಿ ಈ ತರ ಎಲ್ಲ ನೋಡ್ತಾರೆ. ಸೊ ಇವ್ರು ಮಾತ್ರ ನಮ್ಮ ಮೇಲೆ ದ್ರೋಹ ಮಾಡಿರ್ಬಹುದು, ಇಷ್ಟು ದಿನ ಅತ್ಯಾಚಾರ ಮಾಡಿ, ನಾವ್ ಯಾಕೆ ಇವ್ರ ಮೇಲೆ ಅತ್ಯಾಚಾರ ಮಾಡಬಾರ್ದು? ಅದಲ್ಲ ಫೆಮಿನಿಸಮ್ ಅಂತಂದ್ರೆ. ಸೊ ಇದನ್ನೆಲ್ಲ ಎಲ್ಲ ಅರ್ಥ ಮಾಡ್ಕೊಂಡು ನಾವು ರೆಸ್ಪಾನ್ಸಿಬಿಲಿಟಿ ಆಗಿರಬಹುದು, ಈಕ್ವಾಲಿಟಿ ಇನ್ ಗ್ರೋತ್ ಅನ್ನೋದನ್ನಾಗ್ಲಿ ಈ ತರ ಅಡ್ರೆಸ್ ಮಾಡ್ಬೇಕಾಗತ್ತೆ ಫೆಮಿನಿಸಮ್. ಸೊ ಪ್ರಾಬ್ಲಮ್ ಯಾವತ್ತು ಒಂದೇ ಕಡೆ ಇದೆ ಅಂತ ಅಲ್ಲ, ಎರಡೂ ಕಡೆನೂ ಫ್ರಿಕ್ಷನ್ ಇದೆ, ಎರಡೂ ಕಡೆನೂ ಪ್ರಾಬ್ಲಮ್ ಇದೆ.
ಹ್ಮ್.
ಲಾ ಪೇಟ್ರಿಯಾರ್ಕಿಕಲ್ ಸೊಸೈಟಿ ಆಗಿತ್ತು, ಸೊ ಹುಡುಗರ ಪರವಾಗಿ ಸೊಸೈಟಿನೇ ನಿಲ್ತಿತ್ತಲ್ಲ.
ಹ್ಮ್.
ಸಮಾಜದಲ್ಲಿ ಒಬ್ಬ ಹುಡುಗಿನೇ ನಾವು ದೋಷಿಯಾಗಿ ನೋಡ್ತಿದ್ವಿ ಹೊರ್ತು ಹುಡುಗನ್ ದೋಷಿ ಯಾವತ್ತೂ ನೋಡಿರ್ಲಿಲ್ಲ.
ಹ್ಮ್.
ಈ ತರ ಸಂದರ್ಭ ಇದ್ದಿದ್ ಕಾರಣ ಲಾ ಹುಡುಗಿರ್ಗೆ ಫೇವರ್ ಅಲ್ಲಿ ಬಂತು. ಇವರು ಸಿನ್ಸ್ ವಿಕ್ಟಿಮ್ ಆಗಿದ್ರು ಸ್ಟಾರ್ಟಿಂಗ್ ಇಂದ.
ಹ್ಮ್. Okay okay.
So ಇವರಿಗೆ ಕಾಪಾಡೋದಕ್ಕೆ, ಇವ್ರನ್ನ ಎದ್ ನಿಲ್ಸೋದಕ್ಕೆ ಲಾ ನಿಂತ್ಕೊಳ್ತು. ಲಾ ಹುಡುಗಿರ್ ಪರವಾಗಿ ಎಲ್ಲಾ ರೀತಿ ಲಾಸ್ ಹುಡುಗಿರ್ ಪರವಾಗಿ ಬರೆದ್ರು. ಈಗ ಆ ಒಂದು ಲಾ ಆಗಿರಬಹುದು, ಎಲ್ಲಾ ರೀತಿ ನಮಗೆ ಇರುವಂತ ಹೆಲ್ಪ್ ಇಂದ ಹುಡುಗಿರ್ ನಿಂತಿದ್ದಾರೆ, ಹುಡುಗಿರು ಸಮಾನತೆಯಿಂದ ಈಕ್ವಲ್ ಫೈಟ್ ಕೊಡ್ತಿದ್ದಾರೆ. ಬಟ್ ಈಗ ಏನಾಗ್ತಿದೆ, ಹುಡುಗರು ಆ ಮೈಂಡ್ ಸೆಟ್ ಇಂದ ಹೊರಗೆ ಬರೋದಕ್ಕೆ ಆಗ್ತಿಲ್ಲ. ಇವ್ರು ಅರ್ಥ ಮಾಡ್ಕೊಳ್ತಿಲ್ಲ, ಸಮಾಜ ಈ ತರ ಇದ್ದಿದ್ರಿಂದ ಹುಡುಗಿರ್ಗೆ ಈ ತರ ಲಾ ಫೇವರ್ ಆಯ್ತು.
ಹೌದು.
ಸೊ ಹುಡುಗಿರುನು ಬೆಳಿತಿದ್ದಾರೆ, ಹುಡುಗಿರ್ ಬೆಳಿಬೇಕು, ಎಲ್ಲರೂ ಬೆಳಿಬೇಕು, ನೀವು ಬೆಳಿತಿದ್ದೀರಿ. ಸೊ ನಾವು ಬೆಳಿತಿದ್ದಾಗ ಒಂದು ಈಕ್ವಲ್ ಗ್ರೌಂಡ್ ಅನ್ನ ಕ್ರಿಯೇಟ್ ಮಾಡ್ಬೇಕೇ ಹೊರ್ತು ನಮ್ಮ ಮೇಲೆ ಅತ್ಯಾದಿರಿ ಅಂತ ಹೇಳಿ ನೀವು ಅದನ್ನ ಸ್ಪೆಷಲ್ ವಿಕ್ಟಿಮೈಸ್ ಆಗ್ತಿದ್ದೀರಿ.
ಹ್ಮ್.
ಎರಡೂ ಕಡೆಗೂ ನ್ಯಾಯ ಮಾತನಾಡ್ಲೇಬೇಕು. ನಾನು ಒಂದ್ ಕಡೆ ನ್ಯಾಯ ಮಾತನಾಡಿ ಇನ್ನೊಂದ್ ಕಡೆ ತಪ್ಪು ಮಾತನಾಡಬಾರ್ದು.
ಹ್ಮ್.
ಸೊ ಎನಿಬಡಿ ನಾವು ಮಾತನಾಡ್ತಿದೀವಿ ಅಂತ ಅಂದಾಗ ಎರಡನ್ನೂ ಅಡ್ರೆಸ್ ಮಾಡ್ಬೇಕು. ಸೊ ಈಗ ಹುಡುಗರು ಅದನ್ನ ಏನ್ ಮಾಡ್ತಿದ್ದಾರೆ, ದಟ್ ನಾವು ಹೊಡ್ಸ್ಕೊಳ್ತಿದ್ದೀವಿ, ಸೊ ನಮಗೇನು ದಾರಿ ಇಲ್ಲ, ನಮಗೆ ಲಾನು ಸಾಥ್ ಕೊಡ್ತಿಲ್ಲ, ಅಲ್ಟಿಮೇಟ್ಲಿ ಏನಾದ್ರೂ ಆದ್ರೆ ಲಾ ಅಡ್ರೆಸ್ ಮಾಡ್ಲೇಬೇಕು.
ಹ್ಮ್.
ಅಂಡ್ ಲಾ ಬಗ್ಗೆ ನಿಧಾನಕ್ಕೆ ಅವೇರ್ನೆಸ್ ಬರ್ತಿದೆ ಜನರಲ್ಲಿ. ಲಾ ಹುಡುಗಿರ್ ಪರವಾಗಿರೋದ್ರಿಂದ ಹುಡುಗಿರ್ ಅದನ್ನ ಇವಾಗ ಆಯುಧವಾಗಿ ಯೂಸ್ ಮಾಡ್ತಿದ್ದಾರೆ.
ಹ್ಮ್. ಹೌದು.
ಹೌದು, ಫಾಲ್ಸ್ ಕೇಸಸ್ ಎಲ್ಲ ಹಾಕೋದ್ರನ್ನ ತುಂಬಾ ಈಸಿಯಾಗಿ ತಗೊಳ್ತಿದ್ದಾರೆ. ಬಟ್ ಅದರಲ್ಲೂ ನಾವು ಕೋರ್ಟ್ ಆಗ್ಲಿ ತುಂಬಾ ಸೆನ್ಸಿಟಿವಿಟಿಯಿಂದಾನೇ ನಡ್ಕೊಳ್ತಿದೆ. ಬಟ್ ಎಷ್ಟು ಅಂತ ಕೇಸಸ್ ಅಡ್ರೆಸ್ ಒಂದೇ ರೀತಿ ಮಾಡೋದಕ್ಕೆ ಆಗೋದಿಲ್ಲ, ಎಲ್ಲದರಲ್ಲೂ ಫ್ಯಾಕ್ಟ್ ಸರ್ಕಮ್ಸ್ಟಾನ್ಸಸ್ ಬೇರೆ ಆಗತ್ತೆ.
ಹ್ಮ್.
ಸೊ ಈಗ ಹುಡುಗಿರು ಎಂಪವರ್ ಆಗ್ತಿರೋದ್ರ ಜೊತೆಗೆ ಅದನ್ನ ದುರುಪಯೋಗ ಪಡಿಸ್ಕೊಳ್ತಾರೆ ಅಂಡ್ ಹುಡುಗರು ಅದಕ್ಕೆ ವಿಕ್ಟಿಮೈಸ್ ಆಗ್ತಿದ್ದಾರೆ. ಸೊ ಈ ವಿಕ್ಟಿಮೈಸೇಷನ್ ಅನ್ನೋದು ಹೇಳೋದಕ್ಕಿಂತ ನೀವು ಇದಕ್ಕೆ ದಾರಿ ಏನು ಅಂತಂದ್ರೆ, ಇದರ್ ಈಕ್ವಾಲಿಟಿ, ಈಕ್ವಲ್ ರೆಸ್ಪಾನ್ಸಿಬಿಲಿಟಿ ಅರ್ಥ ಮಾಡ್ಕೊಳ್ಳಿ. ಆಗ್ತಿಲ್ಲ ಅಂತಂದ್ರೆ ಫೈಟ್ ಬ್ಯಾಕ್. ನೀವು ಕೇಸ್ ಹಾಕಬಾರ್ದು ಅಂತ ಎಲ್ಲೂ ಇಲ್ಲ, ಹುಡುಗರ ಪರವಾಗಿ ಲಾ ಇಲ್ಲ ಅಲ್ಲ, ಇರುವಂತ ಲಾಸ್ನ ನೀವು ಉಪಯೋಗಿಸ್ಕೋಬಹುದು, ಬಳಸ್ಕೋಬಹುದು, ನೀವು ಫೈಟ್ ಬ್ಯಾಕ್ ಮಾಡಬಹುದು.
ಹ್ಮ್. ಹ್ಮ್.
ಅದನ್ನ ಬಿಟ್ಟು ನಾವು ಮಾಡ್ಕೊಂಡು ಸೊಸೈಟಿಗೆ ಒಂದು ಎಕ್ಸಾಂಪಲ್ ಕೊಡ್ತೀವಿ ಅಂತಂದ್ರೆ ಇದು ಖಂಡಿತ ಒಂದು ಎಕ್ಸಾಂಪಲ್ ಈ ರೀತಿ ಸೆಟ್ ಮಾಡಬಾರ್ದು ಎಲ್ಲೂನು.